ವೆಂಕಟೇಶ್ ಅಂದ್ಬಿಟ್ಟು ದೇವರಚಿಕ್ಕನಹಳ್ಳಿಯಿಂದ ಮಾತಾಡ್ತಾ ಇದ್ದೀನಿ.
ಓಕೆ.
ಆ, ಇಲ್ಲಿ ಹತ್ತನೇ ವರ್ಷದ ಆ, ಅನ್ನಮ್ಮ ಉತ್ಸವ ನಡೀತಾ ಇದೆ. ನಮ್ಮ ಎಲ್ಲ ಪೈನಿಯರ್ಸ್ ಟೀಮ್ ತಂಡದಿಂದ ಮತ್ತು ಗ್ರಾಮಸ್ಥರಿಂದ, ಹಿರಿಯರಿಂದ ಈ ಕಾರ್ಯಕ್ರಮ ನಡೆಸ್ತಾ ಇದೀವಿ. ಎಲ್ಲ ನಮ್ಮ ಜನರಿಗೆ ಸುಖ, ಶಾಂತಿ, ನೆಮ್ಮದಿಯಿಂದ ಆ ಅಣ್ಣಮ್ಮ ತಾಯಿ ಎಲ್ಲರಿಗೂ ಕಾಪಾಡ್ಲಿ ಅಂತ ಈ ಮೂಲಕ ನಾವು ಕೇಳ್ಕೊಂತೀವಿ.
Believe blogs, ಇದು ಕನ್ನಡ ಚಾನೆಲ್ ಬ್ರೋ.
ನಾಳೆ ಇರುವಂತ ಕಾರ್ಯಕ್ರಮ ಅನ್ನದಾನನೂ ಇರ್ತದೆ. ನಾಳಿದ್ದು ಭಾನುವಾರ ಉತ್ಸವ ಮೆರವಣಿಗೆ ಇರ್ತದೆ. ಎಲ್ಲರೂ ನಿಮ್ಮ ಆ, ಪ್ರದೇಶ devarachikkanahalli ಕೃಷ್ಣ ಲೇಔಟ್ ಅಲ್ಲಿ, bengalore ಎಪ್ಪತ್ತಾರು.
ನಮಸ್ಕಾರ, ನನ್ನ ಹೆಸರು ಗಣೇಶ್ ಪ್ರಸಾದ್ ಅಂತ. ನಾವು ಪೈನಿಯರ್ ಕ್ರಿಕೆಟರ್ಸ್ ತಂಡದ ವತಿಯಿಂದ ಹತ್ತನೇ ವರ್ಷ ಅಣ್ಣಮ್ಮ ದೇವಿ ಉತ್ಸವ ಮಾಡ್ತಾ ಇದೀವಿ. devarachikkanahalli ಗ್ರಾಮ ಹಿರಿಯರು ಹಾಗೂ ಕೃಷ್ಣ ಬಡಾವಣೆಯ ಹಿರಿಯರು, ಯುವಕರು ಎಲ್ಲರೂ ಸೇರಿ ಒಟ್ಟಿಗೆ ಕೈ ಜೋಡಿಸಿ ಈ ಕಾರ್ಯಕ್ರಮನ ಹತ್ತು ವರ್ಷ ಮುಂದೆ ತಗೊಬಂದಿದ್ದೀವಿ. ಇದು ಹತ್ತನೇ ವರ್ಷ. ಮೊದಲನೇ ದಿನ ಕಾರ್ಯಕ್ರಮ ದೇವಿನ ತಗೊಬಂದು ಪ್ರತಿಷ್ಠಾಪನೆ ಮಾಡಿ ಮಹಾಮಂಗಳಾರತಿ ಮಾಡಿ ಪ್ರಸಾದ ವಿನಿಯೋಗ ಮಾಡ್ತೀವಿ. ಎರಡನೇ ದಿವಸ ಮಧ್ಯಾಹ್ನ ಹನ್ನೆರಡು ಗಂಟೆ, ಬೆಳಗ್ಗೆ ಏಳು ಗಂಟೆಗೆ ಮಹಾಮಂಗಳಾರತಿ ಇರುತ್ತೆ. ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಅನ್ನದಾನ ಕಾರ್ಯಕ್ರಮ, ಸಂಜೆ ವಾದ್ಯಗೋಷ್ಠಿ ಮತ್ತೆ ಆರ್ಕೆಸ್ಟ್ರಾ ಅದಿರತ್ತೆ. ಮತ್ತೆ ಎಲ್ಲ ಹಿರಿಯರು ಬರ್ತಾರೆ, ಗ್ರಾಮಸ್ಥರೆಲ್ಲ ಬಂದು ಅವ್ರಿಗೆ ಬೆಳಗ್ಗೆ ಮಹಾಮಂಗಳಾರತಿ ಮತ್ತೆ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಮೆರವಣಿಗೆ ಮಾಡ್ತೀವಿ. ಅಣ್ಣಮ್ಮ ದೇವಿ ಉತ್ಸವ, ಅಣ್ಣಮ್ಮನ್ನ ಮೆರವಣಿಗೆ ಮಾಡ್ತೀವಿ.
ಎಲ್ಲಿಂದ ಎಲ್ಲಿ ಗಂಟ ಮಾಡ್ತೀವಿ?
ಸರ್, devarachikkanahalli ಗ್ರಾಮ ಫುಲ್ ಮಾಡ್ತೀವಿ. devarachikkanahalli ಗ್ರಾಮ ಹಾಗೂ ಕೃಷ್ಣ ಬಡಾವಣೆಯ ಎಲ್ಲ ಭಾಗದಲ್ಲೂ ಮಾಡ್ತೀವಿ. ಎಲ್ಲ ಬೀದಿ ಬೀದಿ ಬೀದಿಗಳಲ್ಲೂ ಮಾಡ್ತೀವಿ. ಎಲ್ಲರೂ ಕಾರ್ಯಕ್ರಮಕ್ಕೆ ಬಂದು ಕೈ ಜೋಡಿಸಿ ಕಾರ್ಯಕ್ರಮನ ಯಶಸ್ವಿ ಮಾಡ್ಬೇಕು ಅಂತ ಕೇಳ್ಕೊಳ್ತೀವಿ.
ಈ annammadeviyaustava ಯಶಸ್ಸುಗೊಳಿಸಬೇಕಂತ ಏಳನೇ ತಾರೀಕು, ಎಂಟನೇ ತಾರೀಕು ಇರುತ್ತೆ. ಈ ವಿಡಿಯೋವನ್ನು ತುಂಬಾ ಜನಕ್ಕೆ ಶೇರ್ ಮಾಡಿ, ಲೈಕ್, ಸಬ್ಸ್ಕ್ರೈಬ್ ಮಾಡಿ. Tata, bye bye, see you next ವಿಡಿಯೋದಲ್ಲಿ ಸಿಗೋಣ.